ಇಂಡಿಯನ್ ಆರ್ಮಿನಲ್ಲಿ ಒಂದು ಕಾಲ್ಫರ್ ಆಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅಗ್ನಿವೀರ್ ಅಂತಕ್ಕಂಥ ಒಂದು ವಿಭಾಗದಲ್ಲಿ ಅಗ್ನಿವೀರ್ ಟೆಕ್ ಆಗಿ ನೀವು ಕೆಲಸವನ್ನ ಮಾಡಲಿಕ್ಕೆ ಅವಕಾಶವನ್ನ ಕೊಡೋದಕ್ಕೆ ಅಂತಾನೆ ಅಪ್ಲಿಕೇಶನ್ ಕಾಲ್ ಆಗಿದೆ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಒಂದು ಹೊಸ ವಿಚಾರವನ್ನು ಇಟ್ಕೊಂಡು ನಿಮ್ಮ ಜೊತೆ ಬಂದಿದ್ದೀನಿ. ಏನು ಈ ಹೊಸ ವಿಚಾರ ಅಂತ ಹೇಳ್ತೀರಾ? ಈ ಹೊಸ ವಿಚಾರ ಭಾರತದ ಯುವಕರಲ್ಲಿ ಒಂದು ಮಿಡಿತವನ್ನು ಉಂಟು ಮಾಡ್ತಕ್ಕಂಥ ವಿಚಾರ. ಭಾರತದ ಎಷ್ಟೋ ಯುವಕರು ಒಂದು ಕನಸನ್ನು ಕಂಡಿರ್ತಾರೆ, ಅದೇ ಭಾರತದ ಆರ್ಮಿಗೆ ಹೋಗ್ಬೇಕು ಅಂತ. ಆರ್ಮಿನಲ್ಲಿ ನಾನು ದೇಶ ಸೇವೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡೇ ಬೆಳೀತಾ ಇರ್ತಾರೆ ಬಾಲ್ಯದಿಂದ. ಅಂಥವರು ಭಾರತದ ಒಂದು ಆರ್ಮಿನಲ್ಲಿ ಒಂದ್ ಸಾರಿ ಕಾಲಾದ್ರೆ ಸಾಕು, ಅಪ್ಲಿಕೇಶನ್ನ ಗುಜರಾಯಿಸ್ತಾರೆ. ಅಪ್ಲಿಕೇಶನ್ ಹಾಕಿ ಅದರ ಸಿದ್ಧತೆಯನ್ನ ಮಾಡಿಕೊಂಡು ಅಲ್ಲಿಗೆ ಹೋಗ್ಬೇಕು ಅಂತಕ್ಕಂಥ ಕಾತರದಿಂದ ಕಾಯ್ತಿರ್ತಾರೆ. ಅಂಥವ್ರಿಗೆ ಒಂದು ಅವಕಾಶ ಬಂದಿದೆ, ಅದನ್ನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಬನ್ನಿ ನೋಡೋಣ ಅದೇನು ಅಂತಕ್ಕಂಥದ್ದು. ಅದಕ್ಕೂ ಮುನ್ನ ನೀವೇನಾದ್ರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನು ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ ಹಾಗೂ ಅಪ್ಲಿಕೇಶನ್ ಹಾಕೋಕೆ ಹೋಗ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳೇ, ಇಂಡಿಯನ್ ಆರ್ಮಿನಲ್ಲಿ ಒಂದು ಕಾಲ್ಫರ್ ಆಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅಗ್ನಿವೀರ್ ಅಂತಕ್ಕಂಥ ಒಂದು ವಿಭಾಗದಲ್ಲಿ ಅಗ್ನಿವೀರ್ ಟೆಕ್ ಆಗಿ ನೀವು ಕೆಲಸವನ್ನ ಮಾಡಲಿಕ್ಕೆ ಅವಕಾಶವನ್ನ ಕೊಡೋದಕ್ಕೆ ಅಂತಾನೆ ಅಪ್ಲಿಕೇಶನ್ ಕಾಲ್ ಆಗಿದೆ. ಈ ಅಪ್ಲಿಕೇಶನ್ನ ಒಂದು ಮೂರು ವಿಭಾಗವನ್ನ ಮಾಡಿದ್ದಾರೆ. ಒಂದನೇದು ಕ್ವಾಲಿಫಿಕೇಶನ್ನು, ಎರಡನೇದು ಪರ್ಸೆಂಟೇಜು, ಮೂರನೇದು ಯಾರಿಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತೀವಿ ಅಂತಕ್ಕಂಥದ್ದು. ಏನು ಇಂಥವ್ರಿಗೆ ಇಂಪಾರ್ಟೆನ್ಸ್ ಅಂತಾನೆ ಕೊಡ್ತೀವಿ ಅಂತಾನೂ ಇದೆಯಾ? ಹೌದು, ಕೆಲವರು ಜನಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ, ಅದನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಹಾಗಾದ್ರೆ ಯಾವ ರೀತಿ ಇವರು ಕಾಲ್ಫರ್ ಮಾಡಿದ್ದಾರೆ, ಜೊತೆಗೆ ಯಾವ ಯಾವ ಕ್ವಾಲಿಫಿಕೇಶನ್ಸು, ಏನೇನು ವಿಚಾರ ಇದೆ ಅಂತಕ್ಕಂಥದ್ದನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ಕ್ವಾಲಿಫಿಕೇಶನ್ ನ ನೋಡ್ಬಿಡೋಣ. ಕ್ವಾಲಿಫಿಕೇಶನ್ ಅಂತ ಬಂದಾಗ 10+2 ಆರ್ PUC ಅವರು ಮ್ಯಾಂಡೇಟರಿ ಮಾಡಿದ್ದಾರೆ. ಅದು ಕೂಡ ಸೈನ್ಸ್ ಸ್ಟ್ರೀಮ್ ನಲ್ಲಿ ಓದಿರ್ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಸೈನ್ಸ್ ಅನ್ನ ಓದಿರ್ತಕ್ಕಂಥ ಅಭ್ಯರ್ಥಿಗಳು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಅಂಡ್ ಇಂಗ್ಲಿಷ್ ನ ಕಂಪಲ್ಸರಿ ಓದಿರ್ಬೇಕು ಅಂತಾನೆ ಹೇಳ್ತಿದ್ದಾರೆ. ಹಾಗಾದ್ರೆ ಈ ಸಬ್ಜೆಕ್ಟ್ಗಳನ್ನ ಸೈನ್ಸ್ ಅಲ್ಲಿ ಯಾರು ಸ್ಟಡಿ ಮಾಡಿರ್ತಾರೋ ಅಂತವ್ರು ಮಾತ್ರ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಇರ್ತಾರೆ. ಹಾಗಾದ್ರೆ ಈ ಸೈನ್ಸ್ ಸ್ಟ್ರೀಮ್ ಇಂದ ಬರ್ತಕ್ಕಂಥ ಯಾವ ವಿದ್ಯಾರ್ಥಿಗಳಿದ್ದಾರೆ ಅಥವಾ ಅಭ್ಯರ್ಥಿಗಳಿದ್ದಾರೆ, ಅವ್ರಿಗೆ ಪರ್ಸೆಂಟೇಜ್ ಏನು ಅನ್ನೋದನ್ನ ನೋಡೋದಾದ್ರೆ ಅವ್ರು ಹೇಳ್ತಾರೆ ಅವರೇಜ್ 50% ಇರಬೇಕು ಅಂತಕ್ಕಂಥದ್ದನ್ನ ಹೇಳ್ಬಿಡ್ತಾರೆ. ಅವರೇಜ್ 50% ಇರಬೇಕು, ಆದ್ರೆ ಮಿನಿಮಮ್ ಎಷ್ಟಿರ್ಬೇಕು, ಆ ಥರ ಏನಾದ್ರು ಇದೆಯಾ ಅಂತ ಹೇಳಿದ್ರೆ ಅವರೇ ಹೇಳ್ಬಿಡ್ತಾರೆ, ಏನು ನೀವು ಓದಿರ್ತಕ್ಕಂಥ ಸಬ್ಜೆಕ್ಟ್ಗಳಿದೆಯೋ ಅದರಲ್ಲಿ ಎವರಿ ಸಬ್ಜೆಕ್ಟು ಮಿನಿಮಮ್ 40% ಇರಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಓದಿರ್ತಕ್ಕಂಥ ಸಬ್ಜೆಕ್ಟ್ ಅಲ್ಲಿ ಮಿನಿಮಮ್ 40% ಎಲ್ಲ ಸಬ್ಜೆಕ್ಟ್ ಅಲ್ಲಿ ಇರಬೇಕು.
ಜೊತೆಗೆ ಅದನ್ನ ಕಂಕ್ಲೂಡ್ ಮಾಡಿದ್ರೆ ಆವರೇಜ್ 50% ಬರಬೇಕು. ಈ ಥರದಲ್ಲಿ ಒಂದು ನಿಮಗೆ ಕ್ವಾಲಿಫಿಕೇಶನ್ ಮತ್ತು ಪರ್ಸೆಂಟೇಜ್ ಅನ್ನ ಮೊದಲು ಭಾಗವಾಗಿ ಕೊಡ್ತಾರೆ. ನಂತರದಲ್ಲಿ ಎರಡನೇ ಕ್ವಾಲಿಫಿಕೇಶನ್ ಕೂಡ ಅವರು ಅನೌನ್ಸ್ ಮಾಡಿದ್ದಾರೆ. ಆ ಎರಡನೇ ಕ್ವಾಲಿಫಿಕೇಶನ್ ನಾವು ನೋಡೋದಾದ್ರೆ 10th R matriculation ಅಂತ ಹೇಳ್ತಾರೆ. ಇದರಲ್ಲಿ ಪರ್ಸೆಂಟೇಜ್ ಏನು ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಅವ್ರು ಹೇಳ್ಬಿಡ್ತಾರೆ, ಮೊದಲಿನಂತೆ ಆವರೇಜ್ 50% ಇರಬೇಕು ಅಂತ ಹೇಳ್ತಾರೆ. ಜೊತೆಗೆ ಅವರು English, science and maths subject ಅನ್ನ ಕಂಪಲ್ಸರಿ ಪಾಸ್ ಮಾಡಿರ್ಬೇಕು ಅಂತಕ್ಕಂಥದ್ದನ್ನು ಕೂಡ ಹೇಳ್ಬಿಡ್ತಾರೆ. ಜೊತೆಗೆ ಬರೀ 10th R matriculations ಇದ್ರೆ ಸಾಕಾ ಅಂದ್ರೆ ಇಲ್ಲ ಇಲ್ಲ, ಪ್ಲಸ್ ಇನ್ನೊಂದು ಅದಕ್ಕೆ ಹೊಂದ್ಕೊಂಡಿರ್ಬೇಕು, ಆಗ ಮಾತ್ರ ಕ್ವಾಲಿಫೈಡ್ ಆಗ್ತಾರೆ ಅಂತ ಹೇಳ್ತಾರೆ. ಹಾಗಾದ್ರೆ ಆ ಕ್ವಾಲಿಫಿಕೇಶನ್ ಯಾವುದು ಅಂತ ನೋಡೋದಾದ್ರೆ ಅವ್ರು ಹೇಳ್ತಾರೆ, 10th ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಆರ್ ವಿದ್ಯಾರ್ಥಿಗಳು 2 years ITI ನ ಮಾಡಿರ್ಬೇಕು, ಆರ್ 2 or 3 years ಡಿಪ್ಲೊಮಾನ ಮಾಡಿರ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಅಡಿಷನಲ್ ಕ್ವಾಲಿಫಿಕೇಶನ್ಸ್ ಆಗಿ ಒಂದಿರಬೇಕು ಈ ಎರಡನೇ ಕ್ವಾಲಿಫಿಕೇಶನ್ಗೆ ಅಂತ. ಅಂದ್ರೆ 10th R matriculation ಯಾರು ಮಾಡಿದಾರೋ ಅವ್ರ ಜೊತೆಗೆ 2 years ITI ಮಾಡಿರ್ಬೇಕು, ಆರ್ 2 or 3 years diploma ಮಾಡಿರ್ಬೇಕು. ಆಗ ಅವರು ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತಾರೆ ಅಂತಕ್ಕಂಥದ್ದನ್ನ ಎರಡನೇ ಕ್ವಾಲಿಫಿಕೇಶನ್ ಅಲ್ಲಿ ಕೊಟ್ಬಿಡ್ತಾರೆ. ಹಾಗಾದ್ರೆ ಈ ಎರಡು ಕೂಡ ಕ್ವಾಲಿಫಿಕೇಶನ್ ವಿಭಾಗಕ್ಕೆ ಬಂತು. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಒಂದು ಇಂಪಾರ್ಟೆಂಟ್ ನೋಟ್ ಅನ್ನ ಅವರು ಕೊಡ್ತಾ ಬರ್ತಾರೆ. ಏನದು ಇಂಪಾರ್ಟೆಂಟ್ ನೋಟ್ ಅಂತ ಹೇಳಿದ್ರೆ, the candidate who qualified in ITI or diploma, she or he will get bonus marks ಅಂತ ಹೇಳ್ತಾರೆ. ಬೋನಸ್ ಮಾರ್ಕ್ಸ್ ಅನ್ನ ಕೊಡ್ತಾರಂತೆ ಯಾರು ITI R ಡಿಪ್ಲೊಮಾದಲ್ಲಿ ಕ್ವಾಲಿಫೈಡ್ ಆಗಿ ಅಪ್ಲೈ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂಥವ್ರಿಗೆ. ಹಾಗಾದ್ರೆ ಈ ಗ್ರೇಸ್ ಮಾರ್ಕ್ಸ್ ಅಂತಕ್ಕಂಥದ್ದನ್ನ ಎಷ್ಟು ಏನು ಅಂತಕ್ಕಂಥ ಡೀಟೇಲ್ಸ್ ಅನ್ನ ಈ ಪತ್ರಿಕೆಗಳಲ್ಲಿ ಕೊಟ್ಟಿಲ್ಲ. ನೀವು ಬೇಕಾದ್ರೆ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೋಬಹುದು, ಇಲ್ಲ ಇನ್ ಡೀಟೇಲ್ಸ್ ನಿಮಗೆ ಎಕ್ಸಾಮಿನೇಷನ್ಸ್ ಎಲ್ಲ ಫೇಸ್ ಮಾಡುವಂತ ನಂತರದಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಇದಿಷ್ಟು ವಿಚಾರವನ್ನ ಹಂಚ್ಕೊಳ್ತಾರೆ. ಇನ್ನು ಮೂರನೇ ವಿಭಾಗದಲ್ಲಿ ಯಾವ ವಿಚಾರವನ್ನ ಹಂಚ್ಕೊಳ್ತಾರೆ ಅಂತ ಹೇಳಿದ್ರೆ ಲಾಸ್ಟ್ ಡೇಟ್ ಬಗ್ಗೆ ಹಂಚ್ಕೊಳ್ತಾರೆ. ಲಾಸ್ಟ್ ಡೇಟ್ ಅನ್ನ ಅವ್ರು ಹೇಳ್ಬಿಡ್ತಾರೆ 22 March 2024 ಅಂತ. ಹಾಗಾದ್ರೆ 22 ವರೆಗೆ ನಿಮ್ಗೆ ಆನ್ಲೈನ್ ವೆಬ್ಸೈಟ್ ಓಪನ್ ಇರುತ್ತೆ. ನೀವು ಅಷ್ಟ್ರ ಒಳಗಡೆ ಅಪ್ಲಿಕೇಶನ್ ಹಾಕಿ ಕಂಪ್ಲೀಟ್ ಮಾಡಿ ಪ್ರೊಸೀಜರ್ಸ್ ಎಲ್ಲ ಮುಗಿಸ್ಕೋಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂಬರುವ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗಬೇಕು ಅಂತಕ್ಕಂಥದ್ದು. ಹಾಗಾದ್ರೆ 22 ವರೆಗೂ ನಾವು ವೆಯ್ಟ್ ಮಾಡ್ಬೋದಾ ಅಂದ್ರೆ, ಪ್ರೀತಿಯ ವೀಕ್ಷಕರೇ, ಯಾಕೆ 22 ವರೆಗೂ ವೆಯ್ಟ್ ಮಾಡ್ತೀರಾ? ನೀವು 22 ವರೆಗೂ ವೆಯ್ಟ್ ಮಾಡ್ತಾ ಹೋದ್ರೆ ಲಾಸ್ಟ್ ಮಿನಿಟ್ನಲ್ಲಿ ನಿಮಗೆ ವೆಬ್ಸೈಟ್ಗಳು, ಸರ್ವರ್ಗಳು ಬ್ಯುಸಿ ಬರ್ತವೆ, ನಿಮಗೆ ಆಲ್ರೆಡಿ ಗೊತ್ತಿದೆ. ಆ ದಿಸೆಯಿಂದಾಗಿ ಲಾಸ್ಟ್ ಮಿನಿಟ್ ವರೆಗೆ ನೀವು ಯಾವುದೇ ರೀತಿಯಲ್ಲಿ ಕಾಯುವ ತಂತ್ರವನ್ನ ನೋಡಕ್ ಹೋಗ್ಬೇಡ್ರಿ. ಆಲ್ರೆಡಿ ವೆಬ್ಸೈಟ್ ಓಪನ್ ಇರೋದ್ರಿಂದ ನೀವು ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ನ ಹಾಕಿ ಏನೇನು ಪ್ರೊಸೀಜರ್ ಇದೆ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ, ಮುಂದಿನ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ನಿಮ್ಮ ಕನಸುಗಳು ನನಸಾಗ್ಲಿ ಅಂತಕ್ಕಂಥದ್ದನ್ನ ನಾನು ನನ್ನ ಚಾನಲ್ ಮೂಲಕ ನಿಮ್ಗೆ ಆಶಯವನ್ನ ವ್ಯಕ್ತಪಡಿಸ್ತಾ, ಜೊತೆಗೆ ಆಲ್ the best ಅನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಡೌಟ್ಸ್ ಇದ್ರೆ, ಇನ್ನೂ ಏನಾದ್ರೂ ಮಾಹಿತಿ ಬೇಕಾದ್ರೆ ಕಾಮೆಂಟ್ ಬಾಕ್ಸ್ ಆನ್ ಇದೆ, ನೀವು ಕಾಮೆಂಟ್ ಮಾಡಿ, ನಾನು ಉತ್ತರ ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ all the best and thank you one and all. Love you all.